ಅಪ್ಪ ಇಲ್ಲಿಂದ ಮತ್ತೆ ಆಫೀಸಿಂದ ಮತ್ತೆ ಹೋಗ್ಬೇಕು.
ನಮ್ ಸರ್ವೆಂಟ್ಗೆ ನಮಗ ಅಧಿಕಾರ ತೋರಿಸ್ತೀರಿ ನೀವ.
ಯಾರು ಬಂದಿಲ್ಲ. You can verify the document. ವಕೀಲ ಬಂದು ನಿಮ್ಗೆ ಹೇಳೋದು ಅವಶ್ಯಕತೆ ಇಲ್ಲ.
ಮಾತಾಡೋದ್ರಿ ಕಿಮ್ಮತ್ ಐತಿಲ್ಲ ವಕೀಲರಿಗೆ.
ಬಂದು ನಿಮ್ಮ ಡಾಕ್ಯುಮೆಂಟ್ ಬರ್ತಾ ಇದೆ.
ಅರ್ಧ ತಾಸು ನಿಂದ್ರದೆ ಅಂತ ಹೇಳ್ತಾರಂದ್ರೆ ಏನ್ ಕುಂಡ್ಯಾಕ ಕುರ್ಚಿ ಹಾಕಾರ ಏನ್ ಹಾಕ್ಯಾರ ಇಲ್ಲಿ?
Don't care.
ಬೆಳಗಾವಿಯ ದಕ್ಷಿಣ ಸಬ್ ರಿಜಿಸ್ಟರ್ ಕಾರ್ಯಾಲಯದಲ್ಲಿ ಏಜೆಂಟರ ದರ್ಬಾರ್. ಜನರಿಗೊಂದು ನ್ಯಾಯ, ಏಜೆಂಟರಿಗೊಂದು ನ್ಯಾಯ. ನ್ಯಾಯಕ್ಕಾಗಿ ಸಬ್ ರಿಜಿಸ್ಟರ್ಗೆ ಮುತ್ತಿಗೆ ಹಾಕಿದ ನ್ಯಾಯವಾದಿಗಳು. ಬೆಳಗಾವಿ ದಕ್ಷಿಣ ಉಪನೋಂದಣಿ ಕಾರ್ಯಾಲಯದಲ್ಲಿ ನಡೆಯುತ್ತಿರುವ ಏಜೆಂಟರ ದರ್ಬಾರ್ ಮತ್ತು ಜನಸಾಮಾನ್ಯರಿಗಾಗಿ ಅನುಸರಿಸುತ್ತಿರುವ ವಿಳಂಬ ನೀತಿಯನ್ನು ಖಂಡಿಸಿ ಇಂದು ಬೆಳಗಾವಿಯಲ್ಲಿ ವಕೀಲ ಸಂಘಟನೆಯ ವತಿಯಿಂದ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಯಿತು.
ಬರೋ ಅದಕ್ಕೆ ಅದನ್ನು ಪೇಪರ್ ಕ್ಲಿಯರ್ ಮಾಡಿ, ಪೇಪರ್ ಕ್ಲಿಯರ್ ಮಾಡಿ ಕಳ್ಸಿಕೊಟ್ರಲ್ಲ ಪೇಮೆಂಟ್.
ನೋಡಿಲ್ಲ.
ಬೆಳಗಿಂದ ಎಷ್ಟು ಏಜೆಂಟ್ ಮಾಡ್ರಿ, ಎಷ್ಟು ವಕೀಲದ ಮಾಡಿ, ಎಷ್ಟು ಪರ್ಸನಲ್ ಪಾರ್ಟಿದ್ ಮಾಡ್ರಿ, ಅಷ್ಟು ತೋರಿಸ್ರಿ ಸಾಕ್.
ತೋರ್ಸ್ರಿ ನೋಡೋಣ.
ಇವ್ರ ನಿಮ್ DR ಅವ್ರನ್ನ ಕರೆಸ್ತಾರೆ, ನಿಮ್ ಹೈಯರ್ ಅಥಾರಿಟಿ ಯಾರು DR ಅವ್ರನ್ನ ಕರೆಸ್ತಾರೆ, ಹೆಂಗ್ ಮಾಡ್ತೀರಿ ಈಗ ಸರ?
ಎಷ್ಟು ಏಜೆಂಟ್ ಮಾಡ್ರಿ?
ನಿಮ್ DR ಅವ್ರನ್ನ ಕರೆಸ್ತಾರೆ, ಹೆಂಗ್ ಮಾಡ್ತೀರಿ?
DR office ಐತಾ, ಸಬ್ ರಿಜಿಸ್ಟರ್ ಆಫೀಸ್ನಾಗ.
ನಿಮ್ DR ಅವ್ರನ್ನ ಕರೆಸ್ರಲ್ಲ, ನಿಮ್ DR ಅವ್ರನ್ನ ಕರೆಸ್ರಿ.
ಅಲ್ರಿ, ಏಜೆಂಟ್ಗೆ ಒಂದ, ವಕೀಲರಿಗೆ ಒಂದ, ಪಬ್ಲಿಕ್ಗೆ ಒಂದ.
ಅಲ್ಲ, ನೀವೇನು ಪಬ್ಲಿಕ್ ಕೆಲಸ ಮಾಡಕ್ ಕುಂತೀರೋ ಏಜೆಂಟ್ಗಳು ಕೆಲಸ ಮಾಡಕ್ ಕುಂತೀರೋ?
ಬರೇ ಇದು ಪಬ್ಲಿಕ್ಗೆ ಕನ್ವೀನಿಯನ್ಸ್ ಆಗ್ಲಿ ಅಂತ DC ಸಾಹೇಬ್ರು ಇಲ್ಲೇ ಆರ್ಡರ್ ಮಾಡ್ಯಾರ.
ಅಲ್ರಿ, ಅವ್ ಪಾಪ ಅವ ರಜಾ ಹಾಕಿ ಬಂದಾರ, ಹೆಣ್ಮಕ್ಳು ಬಂದಾರ, ರೋಡ್ ಮ್ಯಾಗ ನಿಂದಿರ್ಬೇಕು ಅವ್ರು. ಇಲ್ಲಿ ಏನು ತುಡುಗ್ರ ಮ್ಯಾರೇಜ್ ಮಾಡ್ಕೋತಾರು?
ಪಬ್ಲಿಕ್ ಕೆಲಸ ಮಾಡಾಕ ಇಲ್ಲೇ ಕರ್ಸ್ಯಾರ ಅವ್ರಿಗೆ.
ಅಲ್ಲ ಸರ್, ನೀವೇನ್ ಕಾಯ್ದೆ ಮೇಂಟೈನ್ ಮಾಡ್ತೀರೋ, ನಿಮ್ದು ನೀವು ಮೇಂಟೈನ್ ಮಾಡ್ತೀರೋ?
ಒಂದೊಂದು ತಡ್ರಿ, ಮಾತಾಡ್ತಾಳ್ರಿ, ಒಂದೊಂದು ತಡ್ರಿ, ವೇಟ್ ಮಾಡ್ರಿ.
ಅಲ್ರಿ, ಮ್ಯಾರೇಜ್ ಆಕ್ಟ್ ಏನ್ ಹೇಳ್ತೈತೆ? ಪೇರೆಂಟ್ಸ್
ವಕೀಲ
ಅಲ್ಲ, ದಿವಸ ದುಡ್ಡು ತಿನ್ನೋರ್ ಮಂದಿ ಭಾಳ ಮಂದಿ ಬರ್ತಾರ ಇಲ್ಲಿ. ಅವರು ಒಂದೊಂದ್ ತಾಸು ಎರಡ್ ತಾಸು ಇಸ್ಕೊಂಡ್ ನಿಂತ್ರ ಏನ್ ಮಾಡ್ಬೇಕು ಅವ್ರು?
ಸರ್, ಒಂದೊಂದು ವಿಶಾಲ ಫೋನ ಮಾತಾಡ್ತಾಳ್ರಿ, ಫೋನ ಮಾತಾಡ್ತಾಳ್ರಿ.
ಏ ಇಲ್ಲ,
ಸ್ವಲ್ಪ ಸಮಾಧಾನ.
ಹಾ,
ಏನ್ರಿ? ಅದೇ ಏಜೆಂಟ್ ಮಾಡ್ತಾರೆ. ಬೆಳಗಿಂದ ಎಷ್ಟು ಏಜೆಂಟ್ ಮಾಡ್ರಿ, ಎಷ್ಟು ಪಬ್ಲಿಕ್ ಮಾಡ್ರಿ, ಎಷ್ಟು ವಕೀಲ್ ಮಾಡ್ರಿ ತೋರಿಸ್ರಿ ಅಷ್ಟು
ಹಂಗಾದ್ರೆ ಇವ್ರು ನಾಲ್ಕವ್ರು ಯಾರ್ದಾರ ಅವ್ರನ್ನು ಕರೆಸ್ಬೇಕಟ. ಮ್ಯಾರೇಜ್ ಕಂಪಲ್ಸರಿ ಪೇರೆಂಟ್ಸ್ ಅಂತ ಕೇಳ್ತಾರ ಇವ್ರ. ಕಾಯ್ದೆ ಏನ್ ಹೇಳ್ತೈತಿ, ಇವ್ರ ಏನ್ ಫಾಲೋ ಮಾಡ್ತಾರ?
ಓಕೆ, ಈಗ ನೋಡಿ, ಫಸ್ಟ್ ಆಫ್ ನಾನು ಕ್ಲಿಯರ್ ಮಾಡ್ತೇನೆ. ಪಿಕ್ಚರ್ ಒಂದು ಯಾರು ವಕೀಲ ಬಂದ್ರೆ ನಿಮ್ಗೆ ಟೈಮ್ ಶೆಡ್ಯೂಲ್ ಆಗ್ತದೆ. ಆ ಟೈಮ್ ಶೆಡ್ಯೂಲ್ ಹೋಗ್ಲಿ ಬಿಡ್ರಿ ಅಂತ ಅಲ್ಲ, ಬಂದ್ ಕೂಡ ಒಟ್ಟಾರೆ ನಾವು ಡಾಕ್ಯುಮೆಂಟ್ಸ್ ಕನ್ಸಿಡರ್ ಮಾಡಬೇಕು. ಬೈ ಚಾನ್ಸ್ ನಮ್ಗೆ ಅದು ಸರಿ ಅನಿಸ್ಲಿಲ್ಲ, ಅಲ್ಲೆಲ್ಲ ರಿಜೆಕ್ಟ್ ಮಾಡಬೇಡ ಅಂತ ಅನ್ನೋದಲ್ಲ. But you should record phone time to ಅಂದ್ರೆ ಬರ್ರಿ ಒಂದು ತಾಸು ಬರ್ರಿ 2 ತಾಸು ಅಲ್ಲ. ನಮ್ಮ ನೋಡ್ರಿ, ಒಂದೇ ಕೆಲಸ ಇರೋದಿಲ್ಲ, ಎಲ್ಲ ಹೋಗೋದಿರ್ತೈತಿ. But you should record to maintain the decorum of the advocates. Okay,
ಇಲ್ಲ. ಅದರ ಜೊತೆ ಆ ವಕೀಲರಿಗೆ ಒಂದ್, ಏಜೆಂಟ್ಗೆ ಒಂದ್, ಪಾರ್ಟಿಗೆ ಒಂದ್ ಏನು ಮಾಡಂಗಿಲ್ಲ.
partiality ಆಗಿರಬಾರ್ದು.
ಇದ್ದಿದ್ದು ಎಕ್ಸಾಕ್ಟ್ಲಿ ಆಗ್ಬೇಕದ.
Not only advocates, ಎಲ್ಲ ಪಬ್ಲಿಕ್ ಎಲ್ಲೋ ಪಾರ್ಶಾಲಿಟಿ ಆಗಿರಬಾರ್ದು.
ಇಲ್ಲ, ಏಜೆಂಟ್ಗಳು ಆಕ್ಷನ್ ತಗೊಳ್ಬೇಕು
ಆಗ್ಲೇ ಅದು ಮಾಡ್ಲೆ, ಅದು ಮಾಡ್ಕೊಡ ನೋಡೋಣ, ಅದಕ್ಕೂ ನೋಡೋಣ ಗಂಜ್ ಕೈನ.
ಈಗ. ನಮ್ ಕಡೆ ಡಾಕ್ಯುಮೆಂಟ್ ಅದಾವ, RTI ಮಾಡಿದ್ದು.
ಅದ್ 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 ಅಂತ ಒಂದು ಡಾಕ್ಯುಮೆಂಟ್ ತಗೊಂಡ್ ಬರ್ರಿ ಇಲ್ಲಿ.
ಅದೇ ಏಜೆಂಟ್
ಏ ವಿಶಾಲ, ನಿಂಗೆ ಪೇಪರ್ ಎಲ್ಲೈತಿ?
ಪೇಪರ್ ಎಲ್ಲ ಐತಿ.
ಅಲ್ಲ ಅಲ್ಲ, ಅಂತ ಇದ್ದಾಗ ನೀವು ಫಾಲೋ ಅಪ್ನಾಗ ಏನ್
ರಿಜೆಕ್ಟ್ ಮಾಡ್ರಿ.
ಬೂಟ್ ಬಡಿಬೇಕು ಇವ್ರಿಗೆ, ಬೂಟ್ ಬಡಿಬೇಕು ಇವ್ರಿಗೆ, ಬೂಟ್ ಬಡಿ ಮಾಡಕ್ ಗಪ್ ಕುಂದ್ರಂಗಿಲ್ಲ.
ಸರ್, ಆಮೇಲೆ ವೇಟ್ ಮಾಡ್ರಿ.
ಎಲ್ಲೇ ಇರ್ಲಿ ಅವ್ರು, ಎಲ್ಲೇ ಇರ್ಲಿ ಅವ್ರಿಗೆ 18 ವಯಸ್ಸು ಅದ, 22 ಏಜ್ ಅದ ಅವ್ರಿಗೆ.
ವೇಟ್ ಮಾಡ್ರಿ, ಅವ್ರು ನೋಡ್ಬೇಕಲ್ಲ.
ಏ ಬುಲಾವ.
ಇವತ್ತು ನಮ್ಮ ದಕ್ಷಿಣ ಸಬ್ ರಿಜಿಸ್ಟರ್ ಆಫೀಸಿಗೆ ಒಬ್ಬ ನಮ್ಮ ವಕೀಲ ವಿಶಾಲ್ ಪಾಟೀಲ್ ಅಂತ ಬಂದಂತ ಟೈಮ್ದಲ್ಲಿ ಅವರೊಂದು ಮ್ಯಾರೇಜ್ ಸರ್ಟಿಫಿಕೇಟ್ ದಲ್ಲಿ what ever ಏನದು ಕಂಪ್ಯೂಟರ್ ಸೆಕ್ಷನ್ ವೈಸ್ ಒಂದು ಅಪ್ಲಿಕೇಶನ್ ಅಪ್ಡೇಟ್ ಮಾಡಿದರು. ಆ ಅಪ್ಡೇಟ್ ಮಾಡಿದ ನಂತರ ಅವರು ನೆಕ್ಸ್ಟ್ ಡೇ ಬಂದು ಆ ಪೇಮೆಂಟ್ ಆಗಿದೆ ಇಲ್ಲ ಚೌಕಶಿ ಮಾಡಕ್ ಬಂದಾಗ, ನೀವು ಒಂದು ಅರ್ಧ ತಾಸು ತಾಸು ಬಿಟ್ಟು ಬರ್ರಿ, ಆಮೇಲೆ ನೋಡ್ತೀವಿ, ನಮ್ಗೆ ಟೈಮ್ ಇಲ್ಲ, ಆಮೇಲೆ ನೋಡ್ತೀವಿ ಅಂತ ಹೇಳಿ ಅವರು ಟೈಮ್ ಕನ್ಸ್ಯೂಮ್ ಮಾಡುವಂತ ಒಂದು ಹೆರಾಸ್ಮೆಂಟ್ ಸ್ಟಾರ್ಟ್ ಮಾಡಿದರು. ಆಮೇಲೆ ನಮ್ಮ ವಕೀಲ ಲಕ್ಷ್ಯ ಬಂತು, ಇವರ ಇದಕ್ಕಿಂತ ಮುಂಚೆ ಒಂದು ನಾಲ್ಕೈದು ಏಜೆಂಟರು ಕೊಟ್ಟಂತ ಅದು ಮ್ಯಾರೇಜ್ ಸರ್ಟಿಫಿಕೇಟ್ ಅಪ್ಲಿಕೇಶನ್ ಮಂಜೂರು ಮಾಡ್ತಾರ. ಮತ್ತು ವಕೀಲ ಆಗ್ಲಿ ಅಥವಾ ಕಾಮನ್ ಒಬ್ಬ ಪಬ್ಲಿಕ್ ಬಂದಾಗ ನೀವು ಆಮೇಲೆ ಬರ್ರಿ, ಒಂದು ಅರ್ಧ ತಾಸು ಬರ್ರಿ ಅಂತೇಳಿ ಆ ಒಂದೊಂದು ಹೆರಾಸ್ಮೆಂಟ್ ಕೊಡುವಂತ ಪರಿಸ್ಥಿತಿ ಇವ್ರು ಮಾಡ್ತಾ ಇದಾರೆ. ಅದು ನಮ್ಮ ಒಬ್ಬ ವಿಶಾಲ್ ಪಾಟೀಲ್ ವಕೀಲರು ನಮ್ಮ ವಕೀಲ ಇದು ಬೆಳಗಾವಿ ವಕೀಲ ಸಂಘಕ್ಕೆ ಬಂದು ಇಂಥ ಇಂಥ ಘಟನೆ ನಡೀತಾ ಇದೆ, ತಾವು ಬಂದು ತಕ್ಷಣ ಬಂದು ಅವರೊಂದು ಮನವಿ ಮಾಡ್ರಿ ಮತ್ತು ಅವ್ರ ಒಂದು ಏನಿದಂತ ಆ ಪ್ರೊಸೀಜರ್ ಫಾಲೋ ಮಾಡಕ್ ಹೇಳಿ ಬಂದಾಗ ನಾವು ಈಗ ಬಂದು ಹೇಳಿದವರಿಗೆ ಅವ್ರಿಗೆ ಆಯ್ತು. ಆ ಉತ್ತರ ಭಾಗ ಬಂದಂತ ನಮ್ಮ ಸಬ್ ರಿಜಿಸ್ಟ್ರಾರ್ ಅವರು ಮನೆ ಅಂತದ ಅವ್ರಿಗೂ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಇತರ ಮುಂದೆ ಯಾವುದೋ ಒಂದು ಪಾರ್ಶಾಲಿಟಿ ಮಾಡದೆ ಎಲ್ಲ ಪಬ್ಲಿಕ್ ಆಗ್ಲಿ ಅಥವಾ ನಮ್ಮ ಎಲ್ಲ ವಕೀಲ್ ಮಿತ್ರ ಆಗ್ಲಿ ಒಂದು ಏನಂತ ರೂಲ್ಸ್, ಯಾಕಂದ್ರೆ ಈಗ ಆಕ್ಚುಲಿ ಕಂಪ್ಯೂಟರ್ ಬರಕ್ ಅಂದ್ರೆ ಆನ್ಲೈನ್ ಬರಕ್ ಒಂದು ಕಾರಣ ಮೇಲೆ ನೀವು ಯಾವ ರೀತಿಯಲ್ಲಿ ಪಾರ್ಶಾಲಿಟಿ ಆಗಿರ್ಬಾರ್ದು, ಅವ್ಯವಹಾರ ಆಗಿರ್ಬಾರ್ದು, ಅಥವಾ ಒಂದು ಏನೊಂದು ತಗುವಂತ ಬ್ರೈಬರಿ ಅಥವಾ ಭ್ರಷ್ಟಾಚಾರವು ನಿಲ್ಸೋ ಉದ್ದೇಶಲೇ ನಮ್ಮ ಇದು ಕರ್ನಾಟಕ ಸರ್ಕಾರ ಒಂದು ಪ್ರೊಸೀಜರ್ ಅಡಾಪ್ಟ್ ಮಾಡಿದೆ. ಆ ಪ್ರೊಸೀಜರ್ ಪ್ರಕಾರ ಆಕ್ಚುಲಿ ನೋಡ್ರಿ, ನಾವು ಅಪ್ಲಿಕೇಶನ್ ಕೊಟ್ಟ ನಂತರ ಡೈರೆಕ್ಟ್ ಇವರಾಗಿ ಅದೊಂದು ಅಪ್ಲಿಕೇಶನ್ ಸರಿಯಾಗಿ ಆ ಸ್ಕ್ರೂಟಿನಿ ಮಾಡಿ ಪೇಮೆಂಟ್ಸ್ ಎಲ್ಲ ಕಳಿಸ್ಕೊಡ್ಬೇಕು. ಬಟ್ ಇವ್ರು ಅದ್ ಮಾಡದೆ ಇವರು ಡೈರೆಕ್ಟ್ಲಿ ಅದು FD allot ಮಾಡೀನಿ ಮತ್ ನೀನ್ ನಾಳೆ ಬರ್ರಿ ಅಂತ ಹೇಳಿ ಆ ಒಂದ್ ದಿವಸ ಕೆಲಸ ಒಂದೊಂದು ವಾರ ಅಷ್ಟೇ ಇದಾರ. ಇನ್ ಮುಂದೆ ಒಂದ್ ವಾರ ಆಗಲಿ ಅಥವಾ ಎರಡ್ ಮೂರ್ ದಿವಸ ಬಿಟ್ಟಂದ್ರೆ FD ಅಥವಾ ಏನೋ ಒಂದು ಅಲಾಟ್ಮೆಂಟ್ ಮಾಡಿ ಟೈಮ್ ಕನ್ಸ್ಯೂಮ್ ಮಾಡುವಂತ ಪರಿಸ್ಥಿತಿ ಬಂದಾಗ ನಾವು ಎಲ್ಲ ಬೆಳಗಾವಿ ವಕೀಲ ಸಂಘ ವತಿಯಿಂದ ಎಲ್ಲ ವಕೀಲರು ಬಂದು ಇವರು ಎರಡೂ ಸಬ್ ರಿಜಿಸ್ಟರ್ ಆಫೀಸ್ ಅನ್ನು ಲಾಕ್ ಮಾಡುವಂತ ಪರಿಸ್ಥಿತಿ ಬರ್ತೈತಿ ಮತ್ತು ನಾವು ಧರಣಿ ಸತ್ಯಾಗ್ರಹ ಮಾಡುವಂತ ಪರಿಸ್ಥಿತಿ ಬರ್ತೈತಿ. ಆ ಪರಿಸ್ಥಿತಿ ಬರಬಾರ್ದಂದ್ರೆ ಏನ್ ನಮ್ಮ ಕರ್ನಾಟಕ ಸರ್ಕಾರ ಕೊಟ್ಟಂತ ಗೈಡ್ಲೈನ್ಸ್ ಸ್ಟ್ರಿಕ್ಟ್ಲಿ ಫಾಲೋ ಮಾಡಿ ಒಂದು ಸ್ಪೀಡಿ ಡಿಸ್ಪೋಸಲ್, ಸ್ಪೀಡಿ ರಿಜಿಸ್ಟ್ರೇಷನ್ ಆಗುವಂತ ಕಾರ್ಯರಚನೆ ಮಾಡಬೇಕೆಂದು ನಾನು ಮತ್ತೊಮ್ಮೆ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೇನೆ.
ಮತ್ತೆ ಏಜೆಂಟ್ಗಳು ಬಂದ್ ಮತ್ತೆ ಏಜೆಂಟ್ಗಳು ಬಂದ್ ಮಾಡ್ಬಿಡಬೇಕು. ವಕೀಲರು ಅದಾರು ರಿಜಿಸ್ಟ್ರೇಷನ್ ಮಾಡಿ ಕೊಡ್ತಾರ.
ಮತ್ತು ಇವರು ಸಾಕಷ್ಟು ಇವರು ಏಜೆಂಟ್ ಮಂದಿ ಕೊಡ್ತಾರೆ. ಏಜೆಂಟ್ ಮಂದಿ ಕೊಟ್ರು ನಾನು ಒಂದು ಅವ್ರಿಗೆ ಏನ್ ಯಾರು ಬಾಂಡ್ ರೈಟರ್ಸ್ ಯಾರು ಆಕ್ಚುಲಿ ಅಥವಾ ಲೈಸೆನ್ಸ್ ತಗೊಂಡಾರೋ ಅವ್ರು ಖುದ್ದಾಗಿ ಬಂದು ಡಾಕ್ಯುಮೆಂಟ್ಸ್ ಮಾಡಬೇಕು.
ಕಾನೂನು ಗೊತ್ತಿಲ್ಲ.
ಅವ್ರು ಹತ್ರದಲ್ಲಿ ಪಾರ್ಸಲ್ ಮಾಡ್ಕೊಂಡು ಯಾರು ಬೇಕಾದ್ರೂ ಬರ್ತಾರ. ಯಾಕಂದ್ರೆ ಏನಾಗೈತಿ, ನಮ್ಮ ನಜರ್ಗೆ ಬಂದಂತ ಡಾಕ್ಯುಮೆಂಟ್ಸ್ ಅಂದ್ರೆ ಈ ಒಂದು ಆಧಾರ್ ಕಾರ್ಡ್ ಅಥವಾ ಬೇರೆ ಒಂದು ಇದು ಐಡೆಂಟಿಫಿಕೇಶನ್ ಕಾರ್ಡ್ ಹಚ್ಚಿ ಒಂದು ಯಾರ ಹೆಸರು ಅಥವಾ ಬೇರೆ ಪರ್ಸನ್ ಬಂದು ಇಲ್ಲದ ಡಾಕ್ಯುಮೆಂಟ್ಸ್ ಆಗ್ತದಾವ. ಈ ಒಂದು ಇಷ್ಟೆಲ್ಲ ನಮ್ಮ ಕರ್ನಾಟಕ ಸರ್ಕಾರ ಅವರು ಚೆನ್ನಾಗಿ ಫೆಸಿಲಿಟಿ ಮಾಡಿದ್ರೂ ಒಂದು ಫಾಲ್ಸ್ ಡಾಕ್ಯುಮೆಂಟ್ ಆಗ್ತದ. ಆ ಫಾಲ್ಸ್ ಡಾಕ್ಯುಮೆಂಟ್ ನಿಲ್ಬೇಕಂದ್ರೆ ಇನ್ನು ಮುಂದೆ ಸಂಬಂಧಪಟ್ಟಂತ ಪರ್ಸನ್ ಕರೆಕ್ಟ್ ಐಡೆಂಟಿಫೈ ಮಾಡಿ, ಕರೆಕ್ಟ್ ಆಧಾರ್ ಕಾರ್ಡ್ ಐಡೆಂಟಿಫೈ ಮಾಡಿ, ಒಂದು ಲೀಗಲ್ ವ್ಯವಹಾರ ಆಗುವಂತ ಇವ್ರ ವ್ಯವಸ್ಥೆನು ಫಾಲೋ ಮಾಡಬೇಕು. ಅದ್ರಲ್ಲಿ ತಪ್ಪಿದಲ್ಲಿ ನಾವು ಬೆಳಗಾವಿ ವಕೀಲ ಸಂಘ ವತಿಯಿಂದ ಒಂದು ಸತ್ಯಾಗ್ರಹ ಮಾಡಿ ಇವರು ಮುಂದೆ ಒಂದು ಶಿಸ್ತುಬದ್ಧ ಕ್ರಮ ತಗೋತ ಅಂತ ಹೇಳಿ ನಾವೆಲ್ಲ ಎರಡು ಉತ್ತರ ಆಗಲಿ ಅಥವಾ ದಕ್ಷಿಣ ಸಬ್ ರಿಜಿಸ್ಟರ್ಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ನಾನು ಡ್ಯೂಟಿ ಅಡ್ವೊಕೇಟ್ ಅಂತ ಹೇಳಿ ನಾನು ಬೆಳಗಾವಿ ವಕೀಲ ಸಂಘದ ಪ್ರಧಾನ ಕಾರ್ಯದರ್ಶಿ.